Hare Krishna. ಎಲ್ಲರಿಗೂ ಪುತ್ರದ ಏಕಾದಶಿಯ ಹೃತ್ಪೂರ್ವಕ ಶುಭಾಶಯ. ಮಹಾರಾಜ ಯುಧಿಷ್ಠಿರ krishna ಪರಮಾತ್ಮನನ್ನು ಹೇ ಋಷಿಕೇಶ, ಹೇ ಪುರುಷೋತ್ತಮ ಎಂದು ಉದ್ದೇಶಿಸುತ್ತಾ ಪ್ರಾರ್ಥನೆ ಮಾಡ್ಕೋತಾನೆ. ದಯವಿಟ್ಟು ಈ ಪೌಷ ಮಾಸದ ಮಾರ್ಗಶಿರ ಮಾಸದ krishna ಪಕ್ಷದ ಏಕಾದಶಿಯ ಮಹತ್ವವನ್ನು ತಿಳಿಸಿ. krishna ಪರಮಾತ್ಮ ಸಂತೋಷದಿಂದ ಹೇಳ್ತಾನೆ, ಎಲ್ಲ ಏಕಾದಶಿಗಳು ತುಂಬ ನನಗೆ ಪ್ರಿಯವಾದಂತಹದ್ದು. ಏಕಾದಶಿಯಂದು ಉಪವಾಸ ಮಾಡುವಂಥದ್ದು ಹಾಗೂ ನನ್ನ ನಾಮಸ್ಮರಣೆ ಮಾಡುವಂಥದ್ದು ಎಲ್ಲ ಪಾಪಗಳಿಂದ ಮುಕ್ತಿಗೊಳಿಸುತ್ತದೆ ಹಾಗೂ ವೈಕುಂಠ ಲೋಕವನ್ನು ಪ್ರವೇಶ ಮಾಡುವಂಥ ಅವಕಾಶ ಒಂದು ಜೀವಕ್ಕೆ ನೀಡುತ್ತದೆ. ಒಂದೊಂದು ಸಮಯದಲ್ಲಿ ಭದ್ರಾವತಿ ಅನ್ನುವಂಥ ರಾಜ್ಯದ ರಾಜ ಸುಕೇತುಮಾನ್ ತುಂಬ ಧಾರ್ಮಿಕನಾಗಿದ್ದ, ತುಂಬ ನಿಷ್ಠೆಯಿಂದ ಪೂಜೆ ಪುನಸ್ಕಾರಗಳು ಆಚರಣೆ ಮಾಡುತ್ತಾ ಸಕಲ ರಾಜ್ಯವನ್ನು ಧರ್ಮದಿಂದ ಆಳ್ವಿಕೆ ಮಾಡ್ತಾ ಇದ್ದ. ಅವನ ಹೆಂಡತಿ ಶೈಬ್ಯ, ಅವಳು ಕೂಡ ಧಾರ್ಮಿಕವಾದಂತಹ ಸ್ತ್ರೀ. ಎಲ್ಲ ರೀತಿಯ ವ್ರತ ಪೂಜೆಗಳು ಮಾಡುತ್ತಿದ್ದರೂ ಕೂಡ, ಎಲ್ಲ ರೀತಿಯ ಸಮೃದ್ಧಿ ಇದ್ದರೂ ಕೂಡ ಒಂದೇ ಒಂದು ಕೊರಗು, ಅವರಿಗೆ ಮಕ್ಕಳಿರಲಿಲ್ಲ. ಆದ್ದರಿಂದ ಶೈಬ್ಯ ಹಾಗೂ ಸುಕೇತುಮಾನ್ ತುಂಬ ದುಃಖಿತರಾಗಿದ್ದರು. ತಮ್ಮ ಪಿತೃಗಳಿಗೆ ತರ್ಪಣವನ್ನು ಅರ್ಪಣೆ ಮಾಡಬೇಕಾದ್ರೆ ಅವ್ರು ಯೋಚನೆ ಮಾಡ್ತಾಯಿದ್ರು, ನಾವು ನಮ್ಮ ಪಿತೃಗಳಿಗೆ ತರ್ಪಣ ಅರ್ಪಣೆ ಮಾಡ್ತಾಯಿದ್ದೀವಿ, ಆದರೆ ನಮಗೆ ಮಕ್ಕಳಿಲ್ಲ, ನಮಗೆ ಯಾರು ತರ್ಪಣ ಅರ್ಪಣೆ ಮಾಡ್ತಾರೆ? ಹೀಗೆ ತುಂಬ ದುಃಖದಿಂದ ಜೀವನ ನಡೆಸ್ತಾಯಿದ್ರು. ಒಬ್ಬ ರಾಜನಾಗಿ ಮಗ ಇಲ್ಲದಿದ್ದರೆ ಹೇಗೆ? ಅನೇಕ ಋಣಗಳಿದೆ ದೇವತೆಗಳಿಗೆ, ಪಿತೃಗಳಿಗೆ, ದೇವಾನ್ ದೇವತೆಗಳಿಗೆ. ಅದರಿಂದ ಪುತ್ರ ಇಲ್ಲ ಅಂತ ಹೇಳಿದ್ರೆ ರಾಜ ಅವನ ಜೀವನ ಪರಿಪೂರ್ಣ ಆಗೋದಿಲ್ಲ, ಅವನ ಧರ್ಮ ಆಚರಣೆ ಆಗೋದಿಲ್ಲ. ಇದು ತುಂಬ ಆತಂಕದಲ್ಲಿರ್ತಾನೆ. ಎಷ್ಟು ಪ್ರಯತ್ನ ಮಾಡಿದ್ರೂ ಕೂಡ ಮಕ್ಕಳು ಆಗುತ್ತಿಲ್ಲ. ಅದರಿಂದ ಒಂದು ದಿವಸ ತುಂಬ ದುಃಖಿತನಾಗಿ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಚಿಂತನೆ ಮಾಡ್ತಾ ಅವನೊಬ್ಬನೇ ಯಾರಿಗೂ ಹೇಳದೆ ಕುದುರೆಯನ್ನು ಏರಿ ಕಾಡನ್ನು ಪ್ರವೇಶ ಮಾಡಿಬಿಡ್ತಾನೆ. ಹೀಗೆ ಕಾಡಲ್ಲಿ ಏನು ಗುರಿ ಇಲ್ಲದೆ ತುಂಬ ಪೀಡಿತನಾಗಿ ಎಲ್ಲ ತಿರುಗಾಡ್ತಾ ಇರ್ತಾನೆ. ವನದಲ್ಲಿ ಅನೇಕ ಗಿಡ ಮರಗಳು, ಹೂಗಳು, ಹಣ್ಣು ಭರಿತವಾದಂತಹ ಮರಗಳು, ಅನೇಕ ಪ್ರಾಣಿ ಪಕ್ಷಿಗಳು ಇದೆಲ್ಲ ನೋಡ್ತಾ ಅವನು ಪ್ರಯಾಣ ಮಾಡ್ತಾ ಇದ್ದಾನೆ. ಹೀಗೆ ಬೆಳಗ್ಗೆನೆ ಹೋದಂತಹ ವ್ಯಕ್ತಿ ಮಧ್ಯಾಹ್ನ ಆದಾಗ ಮಾನಸ ಸರೋವರದ ಕಡೆ ಆಗಮನಿಸ್ತಾನೆ. ಅಲ್ಲಿ ಸುಂದರವಾದಂತಹ ಹೊಳೆ, ಮಾನಸ ಸರೋವರ, ಸುಂದರವಾದಂಥ ತಾವರೆ ಹೂಗಳು, ಅನೇಕ ಪಕ್ಷಿಗಳು ಸುಂದರವಾದ ನಾದವನ್ನು ಮಾಡ್ತಾಯಿತ್ತು. ಇದೆಲ್ಲ ಗಮನಿಸ್ತಾ ಅವನಿಗೆ ಅನೇಕ ಆಶ್ರಮಗಳು ಕಂಡುಬರುತ್ತೆ. ಅಲ್ಲಿ ಅನೇಕ ಸಂತರು, ಋಷಿಗಳು ಅವರು ಜಪ ಮಾಡ್ತಾ ಇರ್ತಾರೆ, ತುಂಬ ತೇಜಸ್ವಿ ಆಗಿರ್ತಾರೆ.
ಅವರನ್ನು ಕಂಡು ಸುಕೇತುಮಾನ್ ನಮಸ್ಕರಿಸ್ತಾನೆ. ಆಗ ಆ ಋಷಿಗಳು ತುಂಬ ಕರುಣೆಯಿಂದ ಸುಕೇತುಮಾನ್ ಕೇಳ್ತಾರೆ, ಯಾರಪ್ಪ ನೀವು, ಯಾಕಿಲ್ಲಿ ಬಂದಿದ್ದೀರಾ, ನಿಮ್ಗೇನಾದರೂ ಆಸೆಗಳಿದೆಯಾ? ಆಗ ಸುಕೇತುಮಾನ್ ತನ್ನ ಕಷ್ಟಗಳನ್ನು ಹೇಳ್ಕೊತಾನೆ ಹಾಗೂ ಕೇಳ್ತಾನೆ, ನೀವು ಯಾರು, ಇಲ್ಲಿ ಏನು ಮಾಡ್ತಾ ಇದ್ದೀರಾ ಅಂತ. ಆಗ ಆ ಎಲ್ಲ ಸಂತರು ಹೇಳ್ತಾರೆ, ನಾವು ವಿಶ್ವದೇವ ಅನ್ನುವಂತಹ ಋಷಿಗಳು. ಇನ್ನು 5 ದಿವಸಗಳಲ್ಲಿ ಮಾಘ ಮಾಸ ಆಗಮಿಸ್ತಾ ಇದೆ ಹಾಗೂ ಇಂದು ಏಕಾದಶಿ, ಅದರಿಂದ ನಾವೆಲ್ಲರೂ ಕೂಡ ಇಲ್ಲಿ ಬಂದು ತಪಸ್ಯವನ್ನು ಮಾಡ್ತಾ ಇದ್ದೀವಿ. ಯಾರಿಗೆ ಮಕ್ಕಳಾಗಿಲ್ಲ ಅವರು ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ಅವರಿಗೆ ಮಕ್ಕಳಾಗುತ್ತದೆ ಎಂದು ಹೇಳ್ತಾರೆ. ಆಗ ಸುಕೇತುಮಾನ್ ಸಂತೋಷದಿಂದ ಪ್ರಶ್ನಿಸ್ತಾನೆ, ಹೇಗೆ ಏಕಾದಶಿ ಆಚರಣೆ ಮಾಡಬೇಕು? ಆಗ ಆ ವಿಶ್ವದೇವರು ಹೇಳ್ತಾರೆ, ಏಕಾದಶಿ ಎಂದು ಹರಿಯ ನಾಮಸ್ಮರಣೆ ನಾವು ಮಾಡಬೇಕು, ಹರಿಯ ಆರಾಧನೆ ಮಾಡಬೇಕು, ಧೂಪ ದೀಪಗಳಿಂದ, ನೈವೇದ್ಯಗಳಿಂದ, ಹಾಗೂ ದಾನವನ್ನು ನೀಡಬೇಕು. ಶ್ರದ್ಧಾಭಕ್ತಿಯಿಂದ ಹರಿಯ ಆರಾಧನೆ ಮಾಡೋದ್ರಿಂದ ಎಲ್ಲ ಇಚ್ಛಾರ್ಥಗಳು ಪೂರ್ಣ ಆಗುತ್ತೆ. ಹಾಗೂ ಮರುದಿವಸ ದ್ವಾದಶಿಯಂದು ಈ ಉಪವಾಸವನ್ನು ಬಿಟ್ಟು ಭಗವಂತನಿಗೆ ನೈವೇದ್ಯ ಹಚ್ಚಿ ಬ್ರಾಹ್ಮಣರಿಗೆ ದಾನವನ್ನು ಕೊಟ್ಟು ಅನಂತರ ನಾವು ಕೂಡ ಧಾನ್ಯಗಳನ್ನು ಸ್ವೀಕಾರ ಮಾಡಬೇಕು. ಹಾಗೆಯೇ ಆ ಎಲ್ಲ ಉಪದೇಶಗಳನ್ನು ಕೇಳ್ತಾ ಅವನು ಮರಳಿ ಮನೆಗೆ ಹೋಗ್ತಾನೆ. ತನ್ನ ಹೆಂಡತಿ ಸೈಬ್ಯಗೆ ನಡೆದಂಥ ಘಟನೆಗಳನ್ನು ಹೇಳ್ತಾನೆ. ಹಾಗೂ ಇಬ್ಬರೂ ಕೂಡ ಶ್ರದ್ಧಾಭಕ್ತಿಯಿಂದ ಏಕಾದಶಿಯ ನಿಯಮಗಳನ್ನು ಪಾಲನೆ ಮಾಡ್ತಾರೆ. ದ್ವಾದಶಿಯಂದು ದಾನವನ್ನು ಕೊಟ್ಟು ಅವರು ಕೂಡ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಹರಿಯ ಭಕ್ತಿಯನ್ನು ಮುಂದುವರಿಸ್ತಾರೆ. ಕಾಲಕ್ರಮೇಣ ಅವರಿಗೆ ಒಂದು ಸುಂದರವಾದಂತಹ ಮಗು ಜನನವಾಗುತ್ತೆ. ಹೀಗೆ ಯಾರಿಗೆ ಮಕ್ಕಳಿಲ್ಲವೋ ಅವರು ಈ ಏಕಾದಶಿಯ ವ್ರತವನ್ನು ಪಾಲನೆ ಮಾಡೋದ್ರಿಂದ ಮಕ್ಕಳಾಗುತ್ತದೆ ಎನ್ನುವಂತಹ ವರವು ಈ ಏಕಾದಶಿಯಲ್ಲಿದೆ. ಇದಲ್ಲದೆ ನಾವು ತಿಳಿಯಬೇಕಾಗಿರುವಂಥದ್ದು, ಮಕ್ಕಳು ನಮಗೆ ಆಗುತ್ತದೆಯೋ ಇಲ್ಲವೋ, ಯಾವುದೇ ಸಂದರ್ಭದಲ್ಲಿ ನಾವು ಹರಿಭಕ್ತಿಯನ್ನು ಮಾಡಬೇಕು. ಮುಂಚಿನ ಕಾಲದಲ್ಲಿ ಕ್ಷತ್ರಿಯರಿಗೆ ಈ ಆಸಕ್ತಿ ಇತ್ತು, ಮಕ್ಕಳಾಗಬೇಕು, ಪಿಂಡ ಪ್ರದಾನ ಮಾಡುವಂಥದ್ದು ಇದೆಲ್ಲ. ಆದರೆ ಕಲಿಯುಗದಲ್ಲಿ ಈ ಎಲ್ಲ ನಿಯಮಗಳು ಅನ್ವಯಿಸೋದಿಲ್ಲ. ಎಲ್ಲರೂ ಕೂಡ ಅಂತಿಮ ಮನುಷ್ಯನ ಗುರಿ ಅವರು ಮೋಕ್ಷವನ್ನು ಪಡಿಬೇಕು, ಹರಿಯಧಾಮಕ್ಕೆ ಪ್ರವೇಶ ಮಾಡಬೇಕು. ಇದೇ ಮನುಷ್ಯ ಜನ್ಮದ ಉದ್ದೇಶ.
ಆದ್ದರಿಂದ ಈ ಕಲಿಯುಗದಲ್ಲಿ ಭಗವಂತ ಚೈತನ್ಯ ಮಹಾಪ್ರಭುಗಳಾಗಿ ಅವತರಿಸಿ ಎಲ್ಲರಿಗೂ ಕೂಡ ಈ ಹರೇ krishna ಮಹಾಮಂತ್ರವನ್ನು ಕೊಟ್ಟಿದ್ದಾರೆ. ಹರೇ krishna ಹರೇ krishna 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಯಾರೇ ಇರಲಿ, ಪುರುಷರಿರಲಿ, ಸ್ತ್ರೀ ಇರಲಿ, ಮಕ್ಕಳಿರಲಿ, ಮಕ್ಕಳು ಇಲ್ಲದೇ ಇರಲಿ, ಯಾರೇ ಇರಲಿ, ಅವರು ತಮ್ಮ ಹಳೆಯ ಒಂದು ಭೌತಿಕ ವಿಷಯಗಳನ್ನು ಮರೆತು, ಭೌತಿಕ ಆಸಕ್ತಿಗಳನ್ನು ಬಿಟ್ಟು, ಹೇ ರಾಧಾ ಹಾಗೂ krishna, ನಮಗೆ ನೀವು ಬೇಕು, ನಿಮ್ಮ ಸಂಘ ಬೇಕು, ನಮಗೆ ಭೌತಿಕ ಜಗತ್ತಲ್ಲಿ ಏನೂ ಆಸಕ್ತಿ ಇಲ್ಲ, ದಯವಿಟ್ಟು ನಮ್ಮನ್ನು ನಿಮ್ಮ ಪಾದಗಳ ಆಶ್ರಯ ಇಟ್ಟುಕೊಳ್ಳಿ ಎಂದು ಪ್ರಾರ್ಥನೆಯನ್ನು ಮಾಡುತ್ತಾ ಯಾರೆಲ್ಲ ಈ ಹರೇ krishna ಮಹಾಮಂತ್ರವನ್ನು ಜಪಿಸ್ತಾರೆ ಅವರೆಲ್ಲರೂ ಕೂಡ ಮರಳಿ ಭಗವಂತನ ಧಾಮಕ್ಕೆ ಹೋಗ್ತಾರೆ. ಮರಳಿ ಭಗವಂತ ಧಾಮಕ್ಕೆ ಹೋದರೆ ಇಲ್ಲಿ ಯಾರು ಪಿಂಡ ಪ್ರದಾನ ಮಾಡಿದ್ರು, ತರ್ಪಣ ಅರ್ಪಣೆ ಮಾಡಿದ್ರು, ಇದ್ಯಾವುದೂ ಕೂಡ ಸಂಬಂಧವಿರುವುದಿಲ್ಲ. ಯಾಕೆಂದರೆ ಭಗವಂತ krishna ಪರಮಾತ್ಮ ಹೇಳಿರುವ ಹಾಗೆ ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮ ಮಮ. ಭಗವಂತನ ಲೋಕ, ಆ ಗೋಲೋಕ ವೃಂದಾವನಕ್ಕೆ ಯಾರು ಪ್ರವೇಶ ಮಾಡ್ತಾರೋ ಮತ್ತೆ ಪುನಃ ಇಲ್ಲಿ ಹಿಂದಿರುಗೋದಿಲ್ಲ. ಹರೇ krishna.